Adhya newsನ ಸಮಸ್ತ ವೀಕ್ಷಕರಿಗೂ ಶ್ರಾವಣ ಮಾಸದ ಶುಭಾಶಯಗಳು. ಚನ್ನಗಿರಿ ಪಟ್ಟಣದ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತ ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಇಂದು ಉಡಿ ತುಂಬುವ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದ್ದು, ಪಟ್ಟಣದ ಹಾಲಸ್ವಾಮಿ ವಿರಕ್ತ ಮಠದ ಆವರಣದಲ್ಲಿ ಶ್ರೀ ದೇವಿಯ ವಿಶೇಷ ಪೂಜಾ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಪೂಜಾ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀದೈವ ಸಂಸ್ಕೃತಿ ಪ್ರತಿಷ್ಠಾನದ ಹಾಗೂ ವೀರಶೈವ ಪುರೋಹಿತ ಸಂಘದ ಅಧ್ಯಕ್ಷರಾದ ವಿದ್ವಾನ್ ಬೂದಿಸ್ವಾಮಿಯವರು ನೆರವೇರಿಸಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಪಟ್ಟಣದ ಮಹಿಳೆಯರು ಸೇರಿದಂತೆ ತಾಲೂಕಿನ ಮಹಿಳೆಯರು ಸಹ ಭಾಗವಹಿಸಿ ಒಂದು ಈ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಬಾಗಿನವನ್ನು ಪಡೆದು ಶ್ರೀಗಳ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಬೋಧಿಸ್ವಾಮಿಯವರು ಬಾಗಿನ ಕಾರ್ಯಕ್ರಮದ ಒಂದು ಬಗ್ಗೆ ವಿಷಯವನ್ನು ಸಂಪೂರ್ಣವಾಗಿ ತಿಳಿಸಿದರು. ಹಾಗೆಯೇ ಶ್ರೀಗಳು ಸಹ ಈ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ವೀಳ್ಯದೆಲೆ ಇದೆ, ಎರಡು ವೀಳ್ಯದೆಲೆ, ಒಂದು ಅಡಿಕೆ, ಒಂದು ತೆಂಗಿನಕಾಯಿ, ಸೀರೆ, ಜೊತೆಗೆ ಅಕ್ಕಿಯನ್ನು ಇಟ್ಟಿದ್ದಾರೆ ಮತ್ತು ಅರಿಶಿನ ಕುಂಕುಮ. ಈ ಅರಿಶಿನ ಕುಂಕುಮ ಅನ್ನತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಸೌಭಾಗ್ಯ, ಮನೆಯಲ್ಲಿ ಶ್ರಾವಕಾಲ ಹೆಣ್ಣು ಮಕ್ಕಳಿಗೆ ಸೌಭಾಗ್ಯ ಇರಬೇಕು, ಚಿರಶಾಂತಿಯಾಗಿರಬೇಕು ಅಂತ ಹೇಳಿ ಆ ಅರಿಶಿನ ಕುಂಕುಮವನ್ನು ಇಟ್ಕೊಳ್ತಾರೆ. ಜೊತೆಗೆ ತೆಂಗಿನಕಾಯಿಯನ್ನು ಕೊಟ್ಟಿದ್ದಾರೆ. ಶಾಸ್ತ್ರದಲ್ಲಿ ಆ ದೇವತೆಗಳ ಶಕ್ತಿ ಕಲ್ಪವೃಕ್ಷವಾಗಿರ್ತಕ್ಕಂತಹ ತೆಂಗಿನಕಾಯಿ. ಹಾಗಾಗಿ ಆ ತೆಂಗಿನಕಾಯಿಯನ್ನು ನೀವು ಗುರುಗಳಿಂದ ಪಡ್ಕೊಂಡ್ರಪ್ಪ ಅಂತಂದ್ರೆ ಆ ದೇವತೆಗಳ ಶಕ್ತಿ, ಆ ದೇವತೆಗಳ ಆಶೀರ್ವಾದ, ಆ ದೇವತೆಗಳ ಕಾರುಣ್ಯ ನಿಮಗೆ ದೊರಕುತ್ತೆ ಅಂತ ಶಾಸ್ತ್ರ. ಜೊತೆಗೆ ಎರಡು ವೀಳ್ಯದೆಲೆಯನ್ನು ಕೊಟ್ಟಿದ್ದಾರೆ. ಆ ವೀಳ್ಯದೆಲೆ ಏನಪ್ಪಾ ಅಂತಂದ್ರೆ ನಿಮ್ಮ ದಾಂಪತ್ಯ ಜೀವನ ಸೌಮಾಂಗಲ್ಯ ಇರಬೇಕಲ್ಲ, ನಿಮ್ಮ ಯಜಮಾನರು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕಲ್ಲ. ಹಾಗಾಗಿ ನಿಮ್ಮ ದಾಂಪತ್ಯ ಜೀವನ ಆ ವೀಳ್ಯದೆಲೆಯನ್ನು ಬಿಡಿಸಿರ್ತವೆ ಎಲ್ಲರೂ ಕೂಡ್ಕೊಂಡ ಬಿಟ್ಟಿರ್ತಾರೆ. ಹಂಗ ಆ ವೀಳ್ಯದೆಲೆ ಇದ್ದಾಗ, ಜೋಡಿ ವೀಳ್ಯದೆಲೆ ಇದ್ದ ಹಾಗೆ ನಿಮ್ಮ ಜೀವನ ಇರಲಿ ಅಂತ ಹೇಳಿ ಗುರುಗಳಿಂದ ನೀವು ಅದನ್ನ ಪಡ್ಕೊಂಡು ಅದನ್ನು ಸದುಪಯೋಗ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಅಡಿಕೆ ಮಕ್ಕಳ ಸ್ವರೂಪ ಅಂತ. ಅಡಿಕೆ ಗೊನೆ ಹೆಂಗ್ ಕೊಡ್ತದೆ ನಿಮ್ ಕಡೆ? ಹೆಂಗ್ ಕೊಡ್ತದೆ ಅಡಿಕೆ ಗೊನಿ? ಒಂದೇ ಬರುತ್ತೆ, ಒಂದ್ ಗೊನಿ ಒಂದೇ ಅಡಿಕೆ ಇರ್ತದ? ಎಷ್ಟಿರ್ತವೆ ಲೆಕ್ಕ ಇರೋದಕ್ಕೆ, ಹೌದಲ್ರಿ? ಅಷ್ಟು ಮಕ್ಕಳು ಮನೆ ತುಂಬ ಇರ್ಬೇಕಂತ ಶಾಸ್ತ್ರಕಾರರು. ಹಾಗಾಗಿ ಆ ಮಕ್ಕಳ ಸಂತಾನ ಆರೋಗ್ಯ ಫಲಗಳು, ಮಕ್ಕಳ ಸಂತಾನಗಳು ನಿಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳಿ ಗುರುವಿನ ಕೈಯಲ್ಲಿ ಆ ಉಡಿಯನ್ನು ತುಂಬಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ಅಕ್ಷತೆ ಕಾಳು, ಅಕ್ಕಿಯನ್ನು ಇಟ್ಟಿದ್ದಾರೆ ಅದರೊಳಗೆ, ಹೌದಲ್ಲ? ಅಕ್ಕಿಗಳು ಒಂದೇ ಕಡೆ ಹಾಕ್ಯಾರ? ಇಲ್ಲ, ಒಂದು ಬಕ್ಷಿಯರ ಹಾಕಿರ್ತಾರೆ ಅಥವಾ ಒಂದು ಮುಡಿಗೆರ ಹಾಕಿರ್ತಾರೆ, ಹೌದಲ್ಲ? ಹೆಂಗಪ್ಪ ಅಂತಂದ್ರೆ ಒಂದು ತಂದೆ ತಾಯಿಗಳು, ಮಕ್ಕಳು, ಜೊತೆಗೆ ಬರೀ ತಂದೆ ತಾಯಿ ಮಕ್ಕಳು ಅನ್ನೋದಷ್ಟೇ ಜನಗಳಿರ್ತಾರೆ, ಅಂತಹ ಕುಟುಂಬ ಇರ್ತೈತಿ. ಆದ್ರೆ ನಮ್ಮ ಸುತ್ತಮುತ್ತಲಿನ ಕುಟುಂಬದವರಿಗೂ ಒಳ್ಳೇದಾಗ್ಬೇಕು, ಹೌದಲ್ಲ?
ಹಾಗಾಗಿ ಆ ಅಕ್ಷತೆ ಏನ್ ಹೇಳತ್ತೈತಿ ಅಂತಂದ್ರೆ, ನಾವು ಜೊತೆಗಿರುವ ಜೊತೆಗೆ ಪರೋಪಕಾರವಾಗಿರ್ಬೇಕು. ನಾವು ಮಠಮಾನ್ಯಗಳಿಗೆ ಹೋಗ್ಬೇಕು, ದಾನ ಧರ್ಮಾದಿಗಳನ್ನ ಮಾಡ್ಬೇಕು. ಜೊತೆಗೆ ನಮ್ಮ ಅಕ್ಕಪಕ್ಕದ ಕುಟುಂಬದ ಜೊತೆ ಚೆನ್ನಾಗಿರ್ಬೇಕು. ಸುಮ್ಮನೆ ಕಚ್ಚಾಡ್ಕೊಂಡಿದ್ದಪ್ಪ ಅಂದ್ರೆ ಉಪಯೋಗ ಆಗಲ್ಲ, ಹೌದಲ್ಲ? ಹಾಗಾಗಿ ಆ ಎಲ್ಲ ಪರಿವಾರ, ಕುಟುಂಬ ಮತ್ತು ನಿಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಒಳ್ಳೆಯ ರೀತಿಯಿಂದ ಇರಬೇಕು ಅನ್ನೋ ಉದ್ದೇಶಕ್ಕೆ ಆ ಗುರುಗಳ ಅಲ್ಲೇ ಕುತ್ಕೊಡ್ರಿ ನೀವು. ಹಿಂಗೊಂದು ರೌಂಡ್ ಹೋಗಿ ಹಿಂಗ್ ಬರ್ತಾರೆ ಮತ್ತೆ. ಅಲ್ಲೇ ಕೂರ್ರಿ ಎಲ್ಲರೂ, ಗದ್ದಲ ಮಾಡ್ಬೇಡ್ರಿ ಯಾರ. ಎದ್ದೇಳ್ಬೇಡ್ರಿ, ಅಲ್ಲೇ ಕೂರ್ರಿ. ಕೂರ್ರಮ್ಮ, ಅಲ್ಲೇ ಕೂರ್ರಿ, ದಯವಿಟ್ಟು ಅಲ್ಲೇ ಕೂರ್ರಿ.
ತಗೊಂಡಾರ ಆಮೇಲೆ ತಗೊಂಡಾರ ಹಂಗ ಕೇಳ್ರಿ.
ಭೂಮಿ ಮೇಲೆ ಕುತ್ಕೊಂಡು ಮಾಡ್ಕೊಂಡು ಹೋಗ್ರಿ ಎಲ್ಲರಿಗೆ. ಇವತ್ತ ನಮ್ಮ ಅಡಿಗೆ ರುದ್ರೇಶಣ್ಣನವರು, ಚನ್ನಗಿರಿ ಅಡಿಗೆ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಕುಂಬಾರ ರುದ್ರೇಶಣ್ಣರು, ಆಮೇಲೆ ನೋಡೋಣ ಉಳಿದ ನಂತರ ಮನೆಯಾಗಂದ್ರೆ ಕಳ್ಸೋಣ. ಪರಮ ಪೂಜ್ಯರ ಆಶೀರ್ವಾದದಿಂದ ಯಾರ ಮಕ್ಕಳಿಗೆ ವಿದ್ಯೆ ಇಲ್ಲ, ವಿದ್ಯಾ ಪ್ರಾಪ್ತಿ ಆಗಲಿ. ಯಾವ ಯಾವ ನ್ಯೂನ್ಯತೆಗಳಿದಾವಲ್ಲ ಅವೆಲ್ಲ ತೊಂದರೆಗಳು ನಿವಾರಣೆ ಆಗ್ಲಿ ಅಂತ ಹೇಳಿ ನಿಧಾನವಾಗಿ ಹೋಗ್ರಿ ಎಲ್ಲರೂ. ಅಲ್ಲೇ ಕೂರ್ರಿ ಎಲ್ಲರೂ, ಅಲ್ಲೇ ಕೂರ್ರಿ, ಅಲ್ಲೇ ಬರ್ತಾರ ಗುರುಗಳು. ದಯವಿಟ್ಟು ಯಾರು ಹೇಳ್ಬೇಡ್ರಿ. ನೃಣಾಂ ಪುತ್ರ ಪೌತ್ರಾಭಿವೃದ್ಧಿ.
ಕಾರ್ಯಕ್ಕೆ ಸಾಕ್ಷಿಯಾದ ತಮ್ಮೆಲ್ಲರಿಗೂ ಮತ್ತು ಈ ಒಂದು ಅಳದು ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ಶ್ರೀಮಠದ ಸರ್ವರಿಗೂ ಮತ್ತು ಭಕ್ತಾದಿಗಳಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಈ ಧರ್ಮದ ಕಾರ್ಯ ಮುಂದುವರಿಯಲಿ, ಗುರುಗಳ ಆಶೀರ್ವಾದ ಎಲ್ಲರಿಗೂ ಲಭಿಸಲಿ, ಪ್ರತಿಯೊಬ್ಬರು ಕೂಡ ಸಂಘಟಿತರಾಗಿ ಧರ್ಮದ ಉದ್ದೇಶದ ಸಾರವನ್ನು ಪ್ರತಿಯೊಬ್ಬರು ಕೂಡ ಅರಿತುಕೊಳ್ಳಲಿ. ನಮ್ಮ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಎಲ್ಲೂ ಕೂಡ ದ್ವೇಷಗಳಿಲ್ಲ, ಪರಸ್ಪರ ಭ್ರಾತೃತ್ವ ಭಾವನೆಯಿಂದ ಎಲ್ಲರೂ ಕೂಡ ಸ್ನೇಹ ಸಹಬಾಳ್ವೆಯಿಂದ ಜೀವನ ಮಾಡೋಣ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮಗಳಿಗೆ ಶಿರಸ ಅಳಿದ ಸೇವೆ ಮಾಡಲು ಸದಾ ಸಿದ್ಧರಿದ್ದೇವೆ ಅಂತ ನಾವು ಹೇಳ್ತಾ ನನ್ನೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಶ್ರೀಮಠದ ಸರ್ವರಿಗೂ ಮತ್ತೊಮ್ಮೆ.
ಶಿವಾನಿ ಅವರಿಂದ ಈಗ ಹಿತವಚನ ಕಾರ್ಯಕ್ರಮ.
ಓಂ ಶ್ರೀ ಗುರು ಶ್ರೀ ಲಿಂಗೇಶ್ವರ ಸ್ವಾಮಿ ನಮಃ. ಪೂಜ್ಯ ಗುರುಗಳ ಚರಣಗಳಿಗೆ ನಮಸ್ಕರಿಸುತ್ತಾ ನಾ ಎರಡು ಮಾತಾಡಕ್ ಇಷ್ಟಪಡ್ತೀನಿ. ಇಲ್ಲಿಗೆ ಬಂದೆ, ಇಲ್ಲಿ ಎಲ್ಲರೂ ಅಲ್ಲ, ಮುತ್ತೈದೆಯರಿಗೆ ಅವ್ರ ತವ್ರ ಮನೆಯಿಂದ ಅವ್ರ ತಾಯಿ ಇಲ್ದಿರೋ ಅಥವಾ ಅವ್ರ ಅತ್ತೆ, ಚಿಕ್ಕಮ್ಮ ಅವ್ರು ತುಂಬ್ತಾರೆ. ಇಲ್ಲಿಯ ಗುರುಗಳು ಆ ತಾಯಿ ಸ್ಥಾನದಲ್ಲಿ ನಿಂತು, ಆ ತವ್ರ ಮನೆ ಸ್ಥಾನದಲ್ಲಿ ನಿಂತು ಇಷ್ಟೊಂದ್ ಜನ ಹೆಣ್ಮಕ್ಳಿಗೆ ಉಡಿ ತುಂಬಿದ್ದಾರೆ. ಇದು ಅವ್ರ ದೊಡ್ಡತನ.
ನಾನು ಚಿಕ್ಕದ್ರಿಂದ ಎಲ್ಲ ಮಠಮಾನ್ಯಗಳ ಜೊತೆಲೇ ಬೆಳೆದಿದ್ದೀನಿ. ನಾನು ಬೆಳೆದಿದ್ದೆಲ್ಲ ಕೋಡಿಮಠ ಜಗದ್ಗುರುಗಳು. ಅವ್ರು ನಾನು ಒಂದು ವರ್ಷದ ಮಗುವಿಂದನೂ ನಾನು ಅವ್ರ ಜೊತೆನೇ ಬೆಳೆದಿದ್ದೀನಿ ನಾನು. ಹಾಗಾಗಿ ಎಲ್ಲಾ ಮಠದ ಸಂಪರ್ಕಗಳು ನನಗಿದೆ. ಈ ಏನು ಕಾರ್ಯಕ್ರಮ ಇದೆ ಉಡಿ ತುಂಬೋದು, ಇದು ನಾನು ನಮ್ಮ ಮಠ ಬಿಟ್ರೆ ನಾನು ಇಲ್ಲೇ ನೋಡಿರೋದು. ಪ್ರತಿ ವರ್ಷ ನಮ್ಮ ಮಠದಲ್ಲೂ ಮಹದೇಶ್ವರ ಜಾತ್ರೆ ಅಂತ ಮಾಡ್ತೀವಿ. ಅದ್ರಲ್ಲಿ ಮೊದಲನೇ ಕಾರ್ಯಕ್ರಮ ಏನಾಗುತ್ತೆ ಜಾತ್ರೆಯಲ್ಲಿ, ಅದು ಮಾಡದೆ ಹೆಣ್ಮಕ್ಳಿಂದಲೇ ಪ್ರಾರಂಭ ಆಗ್ಬೇಕು ಅಂತ ಹೆಣ್ಮಕ್ಳಿಗೆ ಕರೆದು ಮುತ್ತೈದೆಯವರಿಗೆ ಅರ್ಶಿನ ಕುಂಕುಮ ಕೊಟ್ಟು, ಬಾಗಿನ ಕೊಟ್ಟು, ಸೀರೆ ಎಲ್ಲ ಕೊಟ್ಟು ಅವರಿಂದ ಸ್ಟಾರ್ಟ್ ಮಾಡ್ತೀವಿ. ಸುಮಂಗಲಿಯರಿಂದ ಶುಭವಾಗಿ ಕಾರ್ಯಕ್ರಮ ನಡೀಲಿ ಅಂತ ಎಲ್ಲ. ಹಾಗೆ ನಿಮ್ಮ ಮಠದಲ್ಲೂ ಕೂಡ ಗುರುಗಳು ಇಷ್ಟು ಸಣ್ಣ ವಯಸ್ಸಲ್ಲಿ ಬಂದು ಇಷ್ಟು ದೊಡ್ಡದಾಗಿ ಇದನ್ನ ಬೆಳೆಸಿ ಮಠನ ನೀವೆಲ್ಲರೂ ಉಡಿ ತುಂಬಿ ಅವ್ರ ತಾಯಿ ಸ್ಥಾನದಲ್ಲಿ ನಿಂತು ಅವರೆಲ್ಲ ಮಾಡ್ತಾರೆ. ಅವ್ರು ಇದನ್ನ ನೋಡಿ ತುಂಬಾ ಖುಷಿ ಆಗುತ್ತೆ. ಈ ಮಠಕ್ಕೂ ನಮ್ಮ ಮಠಕ್ಕೂ ಬಹಳ ಹಳೆಯ ಸಂಪರ್ಕ. ಇವ್ರು ದೊಡ್ಡ ಅಜ್ಜರಿದ್ದ ಕಾಲದಿಂದನೂ ನಮ್ಮ ಮಠದವರು ಇವ್ರ ಮಠದ ತುಂಬಾ ಪರಿಚಯ. ಇವ್ರು ಕಾಶಿ ವಿದ್ಯಾಭ್ಯಾಸ ಮಾಡ್ತಿದ್ದಾಗ್ಲಿಂದನೂ ಇವ್ರ ಜೊತೆ ಒಡನಾಟ, ನಮ್ಮ ಇಡೀ ಕುಟುಂಬ ಹಾಗೂ ಅಜ್ಜಿಯವ್ರ ಜೊತೆಲಿ ಬಹಳ ಒಡನಾಟ ಇದೆ. ನಮ್ದು ಮಠದಲ್ಲಿ ಮುಖ್ಯ ಸ್ಥಾನ ಏನ್ ಕೊಡ್ತೀವಿ ಅಂತ ಅಂದ್ರೆ ಹೆಣ್ಮಕ್ಳಿಗೆ. ಬಸವಣ್ಣವರಾಗ್ಲಿ ಅಕ್ಕ ಮಹಾದೇವಿಯವರಾಗ್ಲಿ ಫಸ್ಟ್ ಹೇಳೋದು ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡಿ ಅಂತ ಅವರ ವಚನಗಳಲ್ಲಿ ಹೇಳ್ತಾರೆ. ಅದು 12ನೇ ಶತಮಾನ. ಆದ್ರೆ ನಮ್ ಕೊಡಿ ಮಠದಲ್ಲಿ ಅದಕ್ಕಿಂತ ಹಳೆಯದು 1900 ವರ್ಷದ ಹಳೆಯದಿಂದನೂ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡೋಕೆ ಹೇಳಿದ್ದಾರೆ. ಅದು ಹೇಗಪ್ಪ ಅಂತ ಅಂದ್ರೆ, ನಮ್ಮ ಮೂಲ ಗದ್ದಿಗೆ ಏನಿದೆ ಅದು ನೀಲಲೋಚನ ಸ್ವಾಮಿಗಳ ಗದ್ದಿಗೆ. ಆ ಗದ್ದಿಗೆ ಹೆಸರು ನೀಲಮ್ಮಜ್ಜಯ್ಯನ ಗದ್ದಿಗೆ ಅಂತ. ಆ ಗದ್ದಿಗೆ ಮಹತ್ವ ಏನು ಅಂದ್ರೆ, ನೀಲಲೋಚನ ಸ್ವಾಮಿಗಳು ಅಂತ ಅವಾಗ ಏನಿದ್ರು.
ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಸುಂದರವಾಗಿ ಮನೆ ಮನೆಗಳಲ್ಲಿ ಹಬ್ಬಗಳನ್ನು ಬಹಳ ಸುಂದರವಾಗಿ ಆಚರಣೆ ಮಾಡ್ತೀವಿ. ದೀಪಾವಳಿ ಹಬ್ಬ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಸುಮಾರು ರೀತಿಯಾದಂಥ ಹಬ್ಬಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ಅದು ನಿಮ್ಮ ಮನೆಯಲ್ಲಿ ಮಾತ್ರ ಸೀಮಿತ ಆಗಿರ್ತದೆ. ನಿಮ್ಮ ಮನೆಯೊಳಗೆ ನೀವು ನಾಲ್ಕು ಜನ ನೆಂಟರನ್ನ ಕರೆಸಿ ಊಟ ಮಾಡಿಸಿ ಕಳಿಸೋದು, ಬಟ್ಟೆ ಕೊಟ್ಟು ಕಳಿಸೋದಿರ್ತದೆ. ಆದರೆ ಮಠ ಮಾನ್ಯಗಳು ಹೆಂಗಪ್ಪ ಅಂತಂದ್ರೆ, ಇಡೀ ಸಮಾಜನೇ ಇದು ನಮ್ಮ ಕುಟುಂಬ ಅನ್ನುವ ಉದ್ದೇಶಕ್ಕೆ ಹೆಚ್ಚು ಹೆಚ್ಚಾಗಿ ಎಲ್ಲ ಸ್ಥಳದಲ್ಲೂ ಉಡಿ ತುಂಬ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ. ಕ್ರಿಶ್ಚಿಯನ್ರು ಚರ್ಚ್ಗೆ ಹೋಗ್ತಾರೆ, ಮುಸಲ್ಮಾನರು ಮಸ್ಜಿದಿಗೆ ಹೋಗ್ತಾರೆ, ಸಿಖ್ರು ಗುರುದ್ವಾರಕ್ಕೆ ಹೋಗ್ತಾರೆ, ಹಿಂದೂಗಳು ದೇವಸ್ಥಾನಕ್ಕೆ ಹೋಗ್ತಾರೆ. ತಮ್ಮ ತಮ್ಮದೇ ಆದಂಥ ಧರ್ಮದ ಅಧಿಕಾರ ತಮ್ಮನ ಏನು ಆ ಆಧ್ಯಾತ್ಮಿಕ ಕೇಂದ್ರವಾಗಿರ್ತಕ್ಕಂಥದ್ದು ಕಡೆಗೆ ತಾವು ತಾವು ಮಾತ್ರ ಹೋಗ್ತಾರೆ.
ಆದರೆ ಇವರೆಲ್ಲ ಧರ್ಮದವರು ಸಹ ಒಂದು ಕಡೆ ಬರ್ತಾರಪ್ಪ ಅಂತಂದ್ರೆ ಅದು ಯಾವ್ದಪ್ಪ ಅಂದ್ರೆ ಅದು ಮಠಗಳು ಮಾತ್ರ ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ಮಠದಲ್ಲಿ ಜಾತಿ, ಮತ, ಧರ್ಮ ಅಂತ ಯಾವುದೂ ಇರುವುದಿಲ್ಲ. ಎಲ್ಲರನ್ನೂ ಜೊತೆಗೆ ತಗೊಂಡು ಎಲ್ಲರನ್ನೂ ಅಪ್ಪಿಕೊಂಡು ನಡೆಯುವಂಥದ್ದು ಯಾವ್ದಾಗುತ್ತಪ್ಪ ಅಂದ್ರೆ ಅದು ಮಠಗಳು ಮಾತ್ರ ಅಂತ ಹೇಳ್ಬೋದು. ಈ ದೇವಸ್ಥಾನಕ್ಕೆ ಹೋದ್ರೆ ಅವನ ಯಾಕೆ ಬಂದಲ್ಲಿ, ಇವ್ ಬರಂಗಿಲ್ಲ, ಅವರೇ ಮೊದಲೇ ಕಟ್ಟುಪಾಡನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲ, ನಮ್ಮ ದೇವರು ಅಲ್ಲಿ ಹೋಗಂಗಿಲ್ಲ. ಇಲ್ಲಿ ಮಠಗಳು ಗುರುಗಳಿರ್ತಾರೆ. ಮಾತನಾಡುವಂತಹ ಗುರುಗಳಿದ್ದಾಗ ಅಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇರ್ತದೆ, ಅವಶ್ಯಕತೆ ಅವರಿಗಿರ್ತದೆ. ಇವತ್ತು ತಾವೆಲ್ಲ ಬಂದರೆ ಇದರಿಂದ ಒಂದು ಶಾಸ್ತ್ರೋಕ್ತವಾಗಿ ನಡೀತಕ್ಕಂಥದ್ದು ಉಡಿ ತುಂಬ ಕಾರ್ಯಕ್ರಮ. ಆದ್ರೆ ನಾವೇನ್ ಹೇಳ್ತೀವಪ್ಪ ಅಂತಂದ್ರೆ ಶಾಸ್ತ್ರನೂ ಓದು ಶಾಸ್ತಿನೂ ಓದು ಅಂತ. ಶಾಸ್ತ್ರ ಎಲ್ರಿಗೂ ತಿಳಿಯುತ್ತೆ. ಈಗ ಬೂದಿಶಾಸ್ತ್ರಿಗಳು ಹೇಳಿದ್ರು, ನಮ್ಮ ಡಾಕ್ಟರ್ ಅಮ್ಮವ್ರು ಹೇಳಿದ್ರು, ಆಮೇಲೆ ಶಶಿಕಲಾ ಮೂರ್ತಿಯವ್ರು ಹೇಳಿದ್ರು, ಶಿವಾನಿಯವ್ರು ಹೇಳಿದ್ರು, ಕಮಲಮ್ಮವ್ರು ಹೇಳಿದ್ರು, ಜ್ಯೋತಿಯಮ್ಮ ಹೇಳಿದ್ರು, ಎಲ್ಲರೂ ಒಂದೊಂದು ಥರದ ವಿಷಯವನ್ನ ಮಂಡನೆ ಮಾಡಿದ್ರು. ನಿಮ್ಮ ಪಕ್ಕದಲ್ಲಿ ಯಾರು ಕೂತಾರ ನಿಮಗೆ ಗೊತ್ತದ? ನಿಮ್ಮ ಪಕ್ಕದಲ್ಲಿ ಯಾರು ಕೂತಾರಂತ? ಈಗ ನಿಮ್ಮ ಮನೆ ಒಳಗೆ ಕಾರ್ಯಕ್ರಮ ಮಾಡಿದ್ರೆ ನಮಗೆ ಗೊತ್ತಿರೋರೇ ಕರೆದಿರ್ತಾರೆ, ಹೌದ್ರ? ಯಾರೋ ಚಿಕ್ಕ ಮಕ್ಕಳು, ಅಣ್ಣನೋ ತಂಗಿನೋ ದೂರದಿಂದ ಸಂಬಂಧಿಕರೇ ಬಂದಿರ್ತಾರೆ. ಆದ್ರೆ ನಿಮ್ಮ ಪಕ್ಕದಲ್ಲಿ ಕೂತಿರೋರು ಅವ್ರು ಯಾವ ಜಾತಿ ಅಂತ ಕೇಳ್ತೀರಿ? ನಿಮ್ಮ ಮನೆಯವ್ರು ಯಾರು ಅಂತ ಕೇಳ್ತೀರ? ಇಲ್ಲ. ಯಾಕೆ ಕೇಳೋದಿಲ್ಲ? ಇಲ್ಲೆಲ್ಲರೂ ನೀವು ಬಂದಿರ್ತಕ್ಕಂಥ ಯಾರಪ್ಪ ಅಂದ್ರೆ ಭಕ್ತರಾಗೇ ಬಂದಿರಿ. ನೀವು ಯಾವುದು ದತ್ತಿ ಮತ ಪಂಥ ತಗೊಂಡು ಬಂದಿಲ್ಲ. ಮಠಕ್ಕೆ ಬಂದು ಅಂದ್ರೆ ಭಕ್ತರಾಗೇ ಬಂದಿರಿ. ಇವೆಲ್ಲದು ಏನಪ್ಪ ಅಂದ್ರೆ ಭಾವೈಕ್ಯವನ್ನು ಸೂಚಿಸಕ್ಕಂಥದ್ದು ಶಾಸ್ತಿ ಅಂತ ಒಬ್ಬರು ಹೇಳ್ತೀವಿ. ಶಾಸ್ತ್ರ ಒಂದ್ ಕಡೆ, ಶಾಸ್ತಿ ನಿಮಗೆ ತಿಳಿಸ್ಬೇಕಾಗಿತ್ತು. ಇದನ್ನು ಮಾಡ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ ಎಲ್ಲರಲ್ಲೂ ಒಂದು ಭಾವೈಕ್ಯತೆ ಬರಬೇಕು, ನಾವು ಸಮಾನತೆ ಅಂತ ಬರಬೇಕು, ಜಾತಿ ಮತ ಅನ್ನೋದು ನಾವು ಬಿಡಬೇಕಾಗ್ತದೆ.